ಈ ದಿನ PLD bank ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ನಮ್ಮ ಸಹೋದರ ಮಂಡಿಕಲ್ MS Manjunath ಗೌಡರು ಅತಿ ಜೈಬೇರಿ. ಮುಳಬಾಗಿಲು ತಾಲೂಕಲ್ಲೇ ಒನ್ ಸೈಡ್ ಎಲೆಕ್ಷನ್ 158 ತೊಗೊಂಡಿದ್ದಾರೆ. ಪ್ರತಿಸ್ಪರ್ಧಿ ಬಂದು 48, ಒಂದು 30. ಇದು ಬಂದು ಎಲ್ಲ ನಮ್ಮ ಸ್ನೇಹಿತರ ಟೀಮ್ ವರ್ಕು. ಎಲ್ಲರೂ ಶಾಕ್ ಆಗೋದ್ರು. ನಾನು ಫಸ್ಟೇ ಹೇಳ್ಕೊಂಡ್ವಿ, ನಮ್ಮ ಟೀಮ್ ವರ್ಕು, ನಮ್ಮ ಮುಳಬಾಗಲಿರುವ ಯೂತ್ಸು, ಯುವಕರ ಪಡೆ ಈ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಇದು ಟೀಮ್ ವರ್ಕ್ ಏನು ಅಂತ ಈ ದಿನ ನಾನು ಯಾವ ಪಾರ್ಟಿಗೂ ಹೇಳೋಕ್ಕೆ ಬರಲ್ಲ. ಈ ದಿನ ಎಲ್ಲ ಪಕ್ಷದವರು ಶಾಕ್ ಆಗಿದ್ದಾರೆ. ಯಾಕಂದರೆ ಈ ಥರ ಎಲೆಕ್ಷನು ಟೀಮ್ ವರ್ಕ್ ಅನ್ನೋದು ತುಂಬ ಇಂಪಾರ್ಟೆಂಟ್. 30 ಪಂಚಾಯತ್ ಇರ್ಬೋದು, ಟೌನ್ ಇರ್ಬೋದು, ಈ ಟೀಮ್ ವರ್ಕಿಂದ ಇವತ್ತು ನಮ್ಮ ಸೋದರ ಸಮಾಜದ MS Manjunath ಗೌಡರು ಜೈಬೇರಿ ಬಾರಿಸಿದ್ದಾರೆ. ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ಮುಳಬಾಗಿಲು ಜನತೆಗೆ ಶುಭಾಶಯ ಕೋರ್ತಾ ಇದ್ದೀನಿ.
Thank you. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಆವಣಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಅದೇ ರೀತಿ ನಮ್ಮ ನವೀನ್ ಡಾಕ್ಟ್ರು, ಅದೇ ರೀತಿ ನಮ್ಮ ಮಿಂಜೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಬಾಲಸ್ವಾಮಿ ಅವರು, ಅದೇ ರೀತಿ ನಮ್ಮ ಜೈಪಾಲಣ್ಣವರು, ನಮ್ಮ ಕೊಲ್ದೇವಿ ರವಿ ಅವರು, ಇನ್ನೂ ಅನೇಕ ನಮ್ಮೆಲ್ಲ ಮಿತ್ರರು, ನಮ್ಮೆಲ್ಲ ಸೋದರರು, ಅವರೆಲ್ಲರೂ ಕೂಡ ಕಷ್ಟಪಟ್ಟು ಪಕ್ಷಾತೀತವಾಗಿ ಅನೇಕ ಹಿರಿಯ ನಾಯಕರು, ಎಲ್ಲ ಪಕ್ಷದವರು ಕೂಡ ನಂದು ಒಳ್ಳೆ ಹುಡುಗ ಅಂತಕ್ಕಂಥ ಭಾವನೆಯಿಂದ ಎಲ್ಲರೂ ಕೂಡ ಸಹಾಯ ಮಾಡಿ ಈ ಹುಡುಗನ್ನ ಬೆಳೆಸಬೇಕು ಅಂತ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಮಾಡಿದ್ರ. ಅವ್ರಿಗೆಲ್ಲರೂ ಕೂಡ ಪ್ರತ್ಯೇಕವಾಗಿ ಧನ್ಯವಾದ ತಿಳಿಸ್ತಾ, ಅವರೊಬ್ಬೊಬ್ಬರನ್ನ ಕೂಡ ಭೇಟಿಯಾಗಿ ಅವ್ರಿಗೆ ಒಂದು ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂತೀವಿ ಮುಂದಿನ ದಿನಗಳಲ್ಲಿ ಅಂತ ಕೂಡ ತಮ್ಮ ಮುಖಾಂತರ ಹೇಳ್ತಾ, ಏನು ಈ ದಿನ ನನ್ನ ಈ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಚಿರಋಣಿಯಾಗಿದ್ದು, ಅವ್ರಿಗೆಲ್ಲ ಕೂಡ ಆ PLD bank ಪರಿಧಿಯಲ್ಲಿ ಏನೇನು ಬರ್ತಕ್ಕಂಥ ಸ್ಕೀಮ್ಗಳಾಗಿರ್ಬೋದು, ಏನು ಬರ್ತಕ್ಕಂಥದ್ದನ್ನು ಅವ್ರಿಗೆ ತಿಳಿಸ್ಕೊಟ್ಟು ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಅದೇ ರೀತಿ ಎಂದಿನಂತೆ ನಮ್ಮ ಸಮಾಜ ಸೇವೆಯನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ, ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.